ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಗಟ್ಟಿ. ಧಾರವಾಡ ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಅಂಜುಮನಿ ಇಸ್ಲಾಂ ಸಂಸ್ಥೆ ವತಿಯಿಂದ ಸಂಸ್ಥೆಯ ಅಧ್ಯಕ್ಷರಾದ ಇಸ್ಮಾಯಿಲ್ ತಮಟ್ಗರ್ ನೇತೃತ್ವದಲ್ಲಿ ಧೂಮಪಾನ ಹಾಗೂ ಮದ್ಯಪಾನ ಮುಕ್ತ ಅಭಿಯಾನದಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟ ಉದ್ಘಾಟನಾ ಸಮಾರಂಭವನ್ನು ನಗರದ ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ಭಾರೀ ಅದ್ದೂರಿಯಾಗಿ ನೆರವೇರಿತು. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಶ್ರೀ ಯಾಸಿನ್ ಖಾನ್ ಪಠಾಣ್ ಶಾಸಕರು, ಶಿಗ್ಗಾಂವಿ ಕ್ಷೇತ್ರ ಇವರು ಆಗಮಿಸಿ ಧ್ವಜಾರೋಹಣ ಮಾಡುವುದರ ಮೂಲಕ ಕ್ರೀಡಾ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸಿ ಕ್ರೀಡಾಪಟುಗಳನ್ನು ಉದ್ದೇಶಿಸಿ ಮಾತನಾಡಿದರು.
तालियां तालियां जोर से बजनी चाहिए प्लीज। बहुत बहुत शुक्रिया। इज्जत।
ಶ್ರೀ ಎ ಎಂ ಖಾನ್ ಕುಲಪತಿಗಳು, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, law and order Shri Nandagami D C P ಮುಖ್ಯ ಅತಿಥಿಗಳಾಗಿ ನೂರು ಮೀಟರ್ ಓಟಕ್ಕೆ ಚಾಲನೆ ನೀಡಿದರು. ಶ್ರೀ ಸಿದ್ದನಗೌಡರು ಎಸಿಪಿ, ಶ್ರೀ ರಾಕೇಶ್ ಅಂತಾರಾಷ್ಟ್ರೀಯ ಕ್ರೀಡಾಪಟು, ಜ್ಯೋತಿ ರಾಷ್ಟ್ರೀಯ ಕ್ರೀಡಾಪಟು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಂಸ್ಥೆ ಅಧ್ಯಕ್ಷರಾದ ಇಸ್ಮಾಯಿಲ್ ತಮಡ್ಗರ್, ಉಪಾಧ್ಯಕ್ಷರಾದ ಬಶೀರ್ ಅಹಮದ್ ಜಾಗೀರ್ದಾರ್, ಕಾರ್ಯದರ್ಶಿಗಳಾದ ಸಗೀರ್ ಅಹಮದ್ ಸರ್ಗಿರೋ, ಖಜಾಂಚಿಯಾದ ರಫೀಕ್ ಶಿರಹಟ್ಟಿ, ಪ್ರಾಂಶುಪಾಲರಾದ ನಸೀರ್ ಅಹಮದ್ ನಲವತ್ವಾಡ್, ಮಾಜಿ ಪ್ರಾಂಶುಪಾಲರಾದ ಎಂ ಎನ್ ಮಕಾಂದಾರ್ ಬಡಬಡೆ ದಾಸನ್ಕೋಪ್, ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ಕ್ರೀಡಾಪಟುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
मार्च पास्ट के बाद जो है तिलावत कलाम पाक से जो है प्रोग्राम की प्रोग्राम का आगाज होगा। तो जनाब।
जरा बाजू इधर तो उनको नजर आना।
ब्रह्मा. रोती है, हजारों साल नरगिस अपनी बेनूरी पे रोती है, बड़ी मुश्किल से होता है चमन में दीदवर पैदा. ಎಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ಅಂಜುಮನ್ ಇಸ್ಲಾಂ ಸಂಸ್ಥೆ ಧಾರವಾಡ ದಿನದಲ್ಲಿ ಇವತ್ತು ನಾವು ಅಂಜು
الرجيم. بسم الله الرحمن الرحيم.
ألم نشرح لك صدرك ووضعنا عنك وزرك الذي أنقض ظهرك ورفعنا لك ذكرك فإن مع العسر يسرا إن.
वक्त की कमी की वजह से इस्तकबाल के साथ साथ सम्मान हुआ जा रहा है। शुक्रिया प्रधान साहब का और जागीरदार साहब का।
सर हनी
सर इधर देखो सर। सर इधर देखो सर, वो देखिए यहाँ देखो सर, सर सर यहाँ पे, हाँ ओके सर डन। Yes sir, okay. हाँ यहाँ देखो सर आगे, यस सर, ओके डन sir.
ವಿನಂತಿ ಮಾಡ್ಕೊತಾ ಇದ್ದೇನೆ. ಶುಕ್ರಿಯಾ,
Okay sir, done sir.
ಧನ್ಯವಾದ ಸರ್. ಕಲಾದಿಗಿ ಸಾಹೇಬರಿಗೆ ತುಂಬಾ ತುಂಬಾ ಧನ್ಯವಾದ. ರಾಕೇಶ್ ತಮ್ಮ ಅತಿ Anjuman Islam Dharwad के सेक्रेटरी अली जनाब इज्जत माब अलहाज कबीर नासिर सैयूर साहब भी यहाँ पर मौजूद है। मैं एन एस पाटिल ಅಲ್ಲಿ ನಮ್ಮ ಶಿಕ್ಷಣ ಸ್ಥಾಯಿ ಸಮಿತಿ ಸದಸ್ಯರಾದ ಎಲ್ಲಾ ದಾಸಂಗೂಪ್ ಸಾಹೇಬರು ಬಂದಿದ್ದಾರೆ. ಅಬ್ದುಲ್ ಅಜೀಜ್ ಬಡಬಡಿ, ಆಲ್ ಮ್ಯಾನೇಜ್ಮೆಂಟ್ ಕಮಿಟಿ, जोरदार तालियों के साथ।
धन्यवाद, धन्यवाद राकेश जी।
ये तेरे कैमरा ಬಂದರೆ
ಅದ ಸರ್. ಹಾಂ ಅಲ್ಲಿ ಸರ್, दो मिनट दो मिनट दिखने बाद में काट लेते हैं।
बाद में.
तालियां, तालियां जोर से बजनी चाहिए प्लीज। ये तालियां खुद आपके जज्बे को समझा सकते हैं, कितने जज्बे के साथ आज आप खेल खेलेंगे। शुक्रिया, बहुत बहुत शुक्रिया इज्जत माब अली जनाब यासिर Khan Pathan साहब एम एल ए ಇದ್ದಾರೆ. ಅವ್ರ ಪಕ್ಕದಲ್ಲಿ ಯಾಸೀನ್ ಹಾವೇರ್ಪೇಟ್ ಇದ್ದಾರೆ, ಅವ್ರ ಪಕ್ಕದಲ್ಲಿ ಸಾದಿಕ್ ಅವರು ಇದ್ದಾರೆ, ಅವ್ರ ಪಕ್ಕದಲ್ಲಿ ನಮ್ಮ ಮೇಸ್ತ್ರಿ ಅವರು ಇದ್ದಾರೆ, ತೌಸೀಫ್ ಅವರಿದ್ದಾರೆ, ಮುಲ್ಲಾ ಅವರಿದ್ದಾರೆ, ಗೋಲಂದಾಜ್ ಅವರಿದ್ದಾರೆ. ಎಂಟು ತಂಡದ ಅಧ್ಯಕ್ಷರು ಈ ಒಂದು ಒಲಿಂಪಿಕ್ ಟಾರ್ಚ್ ಪ್ರೋಗ್ರಾಮ್ ದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದಯವಿಟ್ಟು ಅತಿಥಿಗಳು ವಿ ಸಿ ಸಾಹೇಬರು, ಡಿ ಸಿ ಪಿ ನಂದಗಾವಿ ಸಾಹೇಬರು ತಮ್ಮ ಅಮೃತ ಹಸ್ತದಿಂದ ಈ ಒಲಿಂಪಿಕ್ ಟಾರ್ಚ್ ಅನ್ನು ರಿಸೀವ್ ಮಾಡ್ಕೋಬೇಕು ಅಂತ ವಿನಂತಿ ಮಾಡ್ಕೋತಾ ಇದ್ದೀನಿ. बहुत बहुत शुक्रिया इज्जत।
ಇವತ್ತು ಕ್ರೀಡಾ ಪ್ರತಿಜ್ಞೆಯನ್ನ ಎಲ್ಲರೂ ಸೇರಿಕೊಂಡು ಮಾಡೋಣ. ಎಲ್ಲರೂ ನನ್ನೊಂದಿಗೆ ಕ್ರೀಡಾ ಪ್ರತಿಜ್ಞೆಯನ್ನ ತೆಗೆದುಕೊಳ್ಬೇಕು. ಎರಡು ಸ ಇಪ್ಪತ್ತು ಇಪ್ಪತ್ತಾರನೇ ಸಾಲಿನ ಧಾರವಾಡ ಶಹರದ
ಧಾರವಾಡ ಶಹರದ
ಅಂಜುಮೆ ಎ ಇಸ್ಲಾಮಿ
ಅಂಜುಮನ್ ಇಸ್ಲಾಂ
ಸಂಸ್ಥೆ ಅಧೀನದಲ್ಲಿ
ಅಧೀನದಲ್ಲಿ ನಡೆಯುತ್ತಿರುವ
ನಡೆಯುತ್ತಿರುವ ವಾರ್ಷಿಕ ಕ್ರೀಡಾಕೂಟದಲ್ಲಿ
ವಾರ್ಷಿಕ ಕ್ರೀಡಾಕೂಟದಲ್ಲಿ
ಭಾಗ ನಾವುಗಳು ಆಟದ ನಿಯಮಗಳಿಗೆ ಅನುಗುಣವಾಗಿ ಹಾಗೂ ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಿ ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುತ್ತೇವೆ
ನಾವುಗಳು ಆಟದ ನಿಯಮಗಳಿಗೆ ಅನುಗುಣವಾಗಿ ಹಾಗೂ ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಿ ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುತ್ತೇವೆ ಹಾಗೂ ಯಾವುದೇ
ಹಾಗೂ ಯಾವುದೇ ಅನುಚಿತ ವರ್ತನೆ ತೋ ಹಾಗೂ ಸಾಮಾಜಿಕ ಉನ್ನತಿಗಾಗಿ
ನಮ್ಮ ದೇಶದ ಹಾಗೂ ಸಾಮಾಜಿಕ ಉನ್ನತಿಗಾಗಿ ಕಾಯ, ವಾಚ, ಮನಸ
ಕಾಯ, ವಾಚ, ಮನಸ ಕ್ರೀಡಾ ಮನೋಭಾವನೆಯಿಂದ ಭಾಗವಹಿಸುತ್ತೇವೆ ಎಂದು ಕ್ರೀಡಾ ಧ್ವಜದಡಿಯಲ್ಲಿ ಪ್ರತಿಜ್ಞೆ ಮಾಡುತ್ತೇವೆ.
ಕ್ರೀಡಾ ಮನೋಭಾವನೆಯಿಂದ ಭಾಗವಹಿಸುತ್ತೇವೆ ಎಂದು ಕ್ರೀಡಾ ಧ್ವಜದಡಿಯಲ್ಲಿ ಪ್ರತಿಜ್ಞೆ ಮಾಡುತ್ತೇವೆ.
ಜೈ ಹಿಂದ್.
ಜೈ ಹಿಂದ್. ಶುಕ್ರಿಯಾ.
ಉಪಸ್ಥಿತರಿರುವಂತ
ಆತ್ಮೀಯ ಸ್ನೇಹಿತರು, ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರು ಆದಂತ ಇಸ್ಮಾಯಿಲ್ ಟಮಾಟ್ಗಾರ್ ಅವರೇ, ಇನ್ನೊಬ್ಬ ಹಿರಿಯರು ಕರ್ನಾಟಕ ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಆದಂತ ಖಾನ್ ಸಾಹೇಬ್ರೆ, ಡಿ ಸಿ ಪಿ ಸಾಹೇಬ್ರಿದ್ದಾರೆ, ಎ ಸಿ ಪಿ ಸಾಹೇಬ್ರಿದ್ದಾರೆ, ಜಾಗೀರ್ದಾರ್ ಸಾಹೇಬ್ರಿದ್ದಾರೆ, ನಮ್ಮ ಸರ್ ಗಿರೋರ್ ಸಾಹೇಬ್ರಿದ್ದಾರೆ. ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಕ್ರೀಡಾಪಟುಗಳೇ, ಕ್ರೀಡಾಭಿಮಾನಿಗಳೇ, ಕ್ರೀಡಾ ಪ್ರೋತ್ಸಾಹಕರೇ, ಇವತ್ತು ನಾವು ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವಾಗ ನಾವು ನಾಡಗೀತೆಯನ್ನು ಓದಿದ್ದೀವಿ. ಆ ನಾಡಗೀತೆಯಲ್ಲಿ ಕುವೆಂಪು ಅವರು ಹೇಳ್ತಾರೆ, ಜೈ ಭಾರತ ಜನನಿಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ ಅಂತ ಹೇಳಿ ಅದರ ಮುಂದುವರೆದ ಭಾಗವಾಗಿ ಭಾರತ ದೇಶವನ್ನು ಸರ್ವ ಜನಾಂಗದ ಶಾಂತಿಯ ತೋಟ, ಋಷಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಂತೇಳಿ ಕುವೆಂಪು ಅವರು ಬಣ್ಣಿಸ್ತಾರೆ. ಎಂತ ಅದ್ಭುತವಾದಂತ ಆ ನಾಡಗೀತೆ. ಇವತ್ತು ಬಸವಾದಿ ಶರಣರು ಹುಟ್ಟಿದಂತ ನಾಡು ಇವತ್ತು ಕರ್ನಾಟಕ. ಅದರಲ್ಲಿ ವಿಶೇಷವಾಗಿ ಧಾರವಾಡ ಮುರುಘಾ ಮಠ, ಪ್ರಸಿದ್ಧ ಒಂದು ಮುರುಘಾ ಮಠವನ್ನು ಹೊಂದಿರುವಂತಹ ಒಂದು ಧಾರವಾಡ. ಒಂದು ಕಡೆ ಮುರುಘಾ ಮಠ ಕೂಡ ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಟ್ರೆ, ಮತ್ತೊಂದು ಕಡೆ ಕರ್ನಾಟಕದಲ್ಲಿ ಅತಿ ದೊಡ್ಡ ಒಂದು ಅಂಜುಮನ್ ಸಂಸ್ಥೆ ಆದಂತ ಧಾರವಾಡ ಅಂಜುಮನ್ ಸಂಸ್ಥೆಯವರು ವಿದ್ಯೆಯ ಜೊತೆಗೆ ಇವತ್ತು ಮಾರಲ್ ಎಜುಕೇಶನ್ ಜೊತೆಗೆ ಇವತ್ತಿನ ದಿನಗಳಲ್ಲಿ ನಮ್ಮ ಯುವ ಸಮುದಾಯ ಏನಿವತ್ತು ದುಶ್ಚಟಗಳಿಗೆ ಬಲಿಯಾಗ್ತಾ ಇದೆ, ಗಾಂಜಾದಂತ, ಆಮೇಲೆ ಮತ್ತೊಂದು ಡ್ರಿಂಕ್ಸ್ ಮಾಡೋದ್ರಿಂದ ಹಿಡಿದು ಗುಟ್ಕಾದಿಂದ ಹಿಡಿದು ಇವತ್ತು ಈ ದುಶ್ಚಟಗಳಿಂದ ನಮ್ಮ ಭಾರತ ದೇಶದ ಯುವ ಸಮುದಾಯವನ್ನು ಉಳಿಸಲಿಕ್ಕೆ ಇವತ್ತು ಕ್ರೀಡೆಯನ್ನು ಪ್ರಾರಂಭ ಮಾಡಿರುವಂತ ನಮ್ಮ ನೆಚ್ಚಿನ ಆತ್ಮೀಯ ಸ್ನೇಹಿತರಾದಂತ ಇಸ್ಮಾಯಿಲ್ ಟಮಟ್ಗಾರ್ ಅವರಿಗೆ ನಾನು ಹಾರ್ದಿಕವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸಾವಿರಾರು ಜನರಿಗೆ ಶಿಕ್ಷಣ ಕೊಡುವಂತ ಶಿಕ್ಷಣ ಸಂಸ್ಥೆ. ನಾನು ಕೂಡ ಎರಡ್ ಸಾವಿರದ ಮೂರರಲ್ಲಿ ಧಾರವಾಡದ ಹುರ್ಕಡ್ಲಿ ಅಜ್ಜ ಕಾಲೇಜಿನ ಒಬ್ಬ ವಿದ್ಯಾರ್ಥಿಯಾಗಿದ್ದೆ. ಆ ಸಂದರ್ಭದಲ್ಲಿ ನಾನು ಕೂಡ ಒಬ್ಬ ಕ್ರೀಡಾಪಟು. ಜಸ್ಟ್ ಆವಾಗ ನಾನು ಅಂತಾರಾಷ್ಟ್ರೀಯ ಕ್ರೀಡೆಯನ್ನು ಮುಗಿಸ್ಕೊಂಡು ನಾನು ಡಿಗ್ರಿ ಫೈನಲ್ ಇಯರ್ ಇದ್ದಾಗ ಭಾರತ ದೇಶದಲ್ಲಿ ತ್ರೀ ಟೈಮ್ ನ್ಯಾಷನಲ್ ಚಾಂಪಿಯನ್ ಆಗಿ ಎರಡ್ ಸಾವಿರದ ಮೂರರಲ್ಲಿ ಥೈಲ್ಯಾಂಡಿನಲ್ಲಿ ನಡೆದಂತ ಅಂತಾರಾಷ್ಟ್ರೀಯ ಕ್ರೀಡಾಪಟುವಾಗಿ ನಾನು ಭಾಗವಹಿಸಿದ್ದೆ. ತದನಂತರ ನಮ್ಮ ತಂದೆಯವರ ನಿಧನದಿಂದ ನಾನು ಕ್ರೀಡೆಯನ್ನು ಬಿಟ್ಟಾಕಿದೆ ನನ್ನ ಕುಟುಂಬದ ಜವಾಬ್ದಾರಿಯಿಂದ. ಇದೇ ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ಪ್ರತಿನಿತ್ಯ ನಾನು ಬರ್ತಿದ್ದೆ. ಇವತ್ತು ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾನು ಕಲ್ತಂತ ಊರಲ್ಲಿ, ನಾನು ಆಟ ಆಡಿದಂತ ಒಂದು ಗ್ರೌಂಡಿನಲ್ಲಿ ನನ್ನನ್ನು ಅತಿಥಿಯಾಗಿ ಕರೆದಂತ ನನ್ನ ಆತ್ಮೀಯ ಸ್ನೇಹಿತರಾದಂತ ಇಸ್ಮಾಯಿಲ್ ಟಮಟ್ಗಾರ್ ಅವರಿಗೆ ನಾನು ಧನ್ಯವಾದ ಅರ್ಪಿಸಲಿಕ್ಕೆ ಬಯಸ್ತೇನೆ.
ಎರಡ್ ಸಾವಿರದ ಮೂರರಲ್ಲಿ ನಾವು ನೋಡಿದ ಅಂಜುಮನ್ ಸಂಸ್ಥೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ನೋಡ್ತಾ ಇರುವಂತಹ ಅಂಜುಮನ್ ಸಂಸ್ಥೆ ಭೂಮಿ ಮತ್ತು ಆಕಾಶದ ವ್ಯತ್ಯಾಸವನ್ನು ನಾವು ಕಾಣ್ತಾ ಇದ್ದೇವೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಸ್ಮಾಯಿಲ್ ಟಮಾಟ್ಗಾರ್ ಅವರು ಮಾತಿನಿಂದ ಕಠೋರ ಇದ್ರೂ ಕೂಡ ಮನಸ್ಸಿನಿಂದ ಈ ನಮ್ಮ ಸಮಾಜದ ಮುಂದಾಲೋಚನೆಗಳನ್ನು, ಇವತ್ತು ಅಲ್ಪಸಂಖ್ಯಾತ ಸಮಾಜ, ಇವತ್ತು ನೀವು ಬೇಕಾದ್ರೆ ನೀವು ಎರಡ್ ಸಾವಿರದ ಮೂರರಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆದಾಗ ಅಲ್ಪಸಂಖ್ಯಾತರ ಸ್ಥಿತಿಗತಿಗಳನ್ನು ಸ್ಟಡಿ ಮಾಡಲಿಕ್ಕೆ ರಂಗನಾಥ್ ಮಿಶ್ರಾ, ಆಮೇಲೆ ಕುಂದು ಕಮಿಟಿ, ಹೀಗೆ ಸಾಚಾರ್ ಕಮಿಟಿ ಅಂತೇಳಿ ನಿವೃತ್ತ ನ್ಯಾಯಾಧೀಶರ ಕಮಿಟಿಗಳ ಮುಖಾಂತರ ಪರಿಸ್ಥಿತಿ ನೋಡಿದಾಗ ಭಾರತ ದೇಶದಲ್ಲಿರುವಂತಹ ಅಲ್ಪಸಂಖ್ಯಾತರ ಪರಿಸ್ಥಿತಿ ಎಸ್ ಸಿ ಎಸ್ ಟಿ ಸಮಾಜಕ್ಕಿಂತ ಕೀಳ ಮಟ್ಟದಿದೆ ಅಂತೇಳಿ ಆವಾಗಲೇ ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು ಕಮಿಟಿ ರಿಪೋರ್ಟ್ ಬಂದಿತ್ತು. ಆ ಕಮಿಟಿ ರಿಪೋರ್ಟ್ ಇಂಪ್ಲಿಮೆಂಟ್ ಆಗಿದೆಯೋ ಗೊತ್ತಿಲ್ಲ, ಬಟ್ ಆ ಕಮಿಟಿ ರಿಪೋರ್ಟ್ ಅನ್ನು ಇವತ್ತು ಧಾರವಾಡ ಅಂಜುಮನ್ ಸಂಸ್ಥೆಯಲ್ಲಿ ಇಂಪ್ಲಿಮೆಂಟ್ ಮಾಡಿ ನಮ್ಮ ಸಂಸ್ಥೆಯಲ್ಲಿ ಎಲ್ಲಾ ಜನರಿಗೂ ಕೂಡ ಇವತ್ತು ವಿದ್ಯೆ ಕೊಡುವ ಮುಖಾಂತರ, ನೈತಿಕ ಶಿಕ್ಷಣ ಕೊಡುವ ಮುಖಾಂತರ ಇವತ್ತು ಸಾವಿರಾರು ಜನರಿಗೆ ಉದ್ಯೋಗ ಕೊಡುವಂತ ಕೆಲಸ ಇವತ್ತು ಅಂಜುಮನ್ ಸಂಸ್ಥೆ ಮಾಡ್ತಾ ಇದೆ. ನಿಜವಾಗ್ಲೂ ಇದು ಅಭಿನಂದನೆಗೆ ಅರ್ಹರು ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ನನ್ನ ವಿದ್ಯಾರ್ಥಿ ಮಿತ್ರರಲ್ಲಿ ಮನವಿ ಮಾಡ್ತೀನಿ, ಯುವ ಮಿತ್ರರಲ್ಲಿ ಮನವಿ ಮಾಡ್ತೀನಿ. ಭಾರತ ದೇಶದಲ್ಲಿ ಇವತ್ತು ನಲವತ್ತೈದು ಪರ್ಸೆಂಟ್, ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಸುಮಾರು ಅರವತ್ತೈದು ಕೋಟಿ ಜನಸಂಖ್ಯೆ ಇವತ್ತು ಯುವ ಸಮುದಾಯ ಇದೆ. ನಮ್ಮ ಭಾರತ ದೇಶ ಜಗತ್ತಿನಲ್ಲಿ ನಂಬರ್ ಒನ್ ಆಗ್ಬೇಕಂದ್ರೆ ಇವತ್ತು ನಾನು ಹುಟ್ಟದಾಗಿಂದ ನಾನು ಓದ್ತಾ ಇದ್ದೇನೆ, ಭಾರತ ದೇಶ ಮುಂದುವರಿಯುತ್ತಿರೋ ದೇಶ. ನಮ್ಮ ತಂದೆಯವರು ಅದನ್ನೇ ಕೇಳಿದ್ರು, ನಮ್ಮ ಅಜ್ಜನು ಅದೇ ಕೇಳಿದ್ರು, ನಾನು ಕೂಡ ಅದನ್ನೇ ಕೇಳ್ತಾ ಇದ್ದೀನಿ. ಇವತ್ತು ಭಾರತ ದೇಶದ ಜಗತ್ತಿನಲ್ಲಿ ನಂಬರ್ ಒನ್ ಆಗ್ಬೇಕಂದ್ರೆ ಭಾರತ ದೇಶದಲ್ಲಿರುವಂತಹ ಸುಮಾರು ಅರವತ್ತೈದು ಕೋಟಿ ಯುವಕರು ತಾವು ತಮ್ಮ ಸಮಯವನ್ನು ಮೊಬೈಲ್ನಲ್ಲಿ, ದುಶ್ಚಟಗಳಲ್ಲಿ, ನೀವು ಕೆಟ್ಟ ಆಕ್ಟಿವಿಟಿಗಳಲ್ಲಿ ಅಥವಾ ಬೇರೆ ಬೇರೆ ರೀತಿಯ ಸಮಾಜಘಾತಕ ಚಟುವಟಿಕೆಗಳಲ್ಲಿ ಭಾಗವಹಿಸೋದನ್ನು ಬಿಟ್ಟು ಹೇಗೆ ಚೈನಾ ದೇಶದ ಯುವಕರು, ಹೇಗೆ ಅಮೆರಿಕಾ ದೇಶದ ಯುವಕರು, ಹೇಗೆ ಇಂಗ್ಲೆಂಡ್ ದೇಶದ ಯುವಕರು ದೇಶವನ್ನು ಕಟ್ಟಲಿಕ್ಕೆ ಕೆಲಸ ಮಾಡ್ತಾರೆ, ಅದನ್ನು ತಾವು ಕೂಡ ದೇಶ ಕಟ್ಟುವಲ್ಲಿ ತಮ್ಮ ಪ್ರಾಮಾಣಿಕವಾಗಿ ತಾವು ಪ್ರಯತ್ನ ಮಾಡಬೇಕನ್ನಂತ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಇವತ್ತು ಭಾರತ ದೇಶದಲ್ಲಿ ಏನಾಗಿದೆ, ಅಧಿಕಾರಕ್ಕಾಗಿ, ದುಡ್ಡಿಗಾಗಿ ಇವತ್ತು ಸಮಾಜವನ್ನು ಒಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾನು ಯಾಕೆ ಇವತ್ತು ನಮ್ಮ ನಮ್ಮ ಇವರು ಕುವೆಂಪುರ ಒಂದು ನಾಣ್ಣುಡಿ ನಿಮ್ಗೆ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಕುವೆಂಪು ಅವ್ರು ಹೇಳ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಅಂತ ಹೇಳ್ತಾರೆ, ಪಾರಸಿಕ ಜೈನರ ಉದ್ಯಾನ ಅಂತ ಹೇಳ್ತಾರೆ. ಭಾರತ ದೇಶದಲ್ಲಿರುವಂತ ಎಲ್ಲಾ ಸಮಾಜದವರು ಕೂಡ ಸಮಾನರು, ಎಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳು, ಎಲ್ಲರ ದೇಹದಲ್ಲಿ ಹರಿಯುವಂತ ರಕ್ತ ಒಂದೇ, ಎಲ್ಲರೂ ಸೇವಿಸುವ ಗಾಳಿ ಒಂದೇ, ಎಲ್ಲರೂ ತಿನ್ನುವ ಆಹಾರ ಒಂದೇ. ಭಾರತ ದೇಶ ಜಗತ್ತಿನಲ್ಲಿ ನಂಬರ್ ಒನ್ ಆಗ್ಬೇಕಂತ ಹೇಳಿದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಸಮಾನರಾಗಿ ಒಂದೇ ತಾಯಿಯ ಮಕ್ಕಳಂತ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಅತಿ ಹೆಚ್ಚು ಮಾತನಾಡದೆ ನಮ್ಮ ಆತ್ಮೀಯ ಸ್ನೇಹಿತರು ನನಗೆ ಕರೆದ್ರು. ಯಾಕಂದ್ರ ನಾನು ಶಿಗ್ಗಾಂವಲ್ಲಿ ಶಾಸಕ ಆಗ್ಬೇಕಂದ್ರ ಟಿಕೆಟಿನ ಪೈಪೋಟಿ ನಡೆದಿತ್ತು. ಆವಾಗ ನಮ್ಮ ಟಿಕೆಟಿನ ಪೈಪೋಟಿಯಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರು ಬಹಳಷ್ಟು ಸಹಾಯ ಮಾಡಿದ್ರು, ನನಗೆ ಹೋರಾಟ ಮಾಡಿದ್ರು. ಆಮೇಲೆ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಅಲ್ಲೇ ಇಪ್ಪತ್ತೈದು ದಿನ ಠಿಕಾಣಿ ಹೂಡಿದ್ರು. ಹೂಡಿ ಎಲ್ಲರನ್ನು ಒಗ್ಗೂಡಿಸಿ ಈ ದೇಶ ಮತ್ತು ರಾಜ್ಯ ನೋಡ್ತಾ ಇತ್ತು ಶಿಗ್ಗಾಂವ್ ಚುನಾವಣೆ. ಒಂದು ಕಡೆ ಆಕಾಶ ಮಾಜಿ ಮುಖ್ಯಮಂತ್ರಿಗಳು, ಒಂದು ಕಡೆ ನಾನೊಬ್ಬ ಸಾಮಾನ್ಯ ರೈತರ ಕುಟುಂಬದಿಂದ ಬಂದವ. ಅಂತ ಒಂದು ಚುನಾವಣೆಯಲ್ಲಿ ಒಂದು ಲಕ್ಷ ಒಂದು ಸಾವಿರ ವೋಟ್ ಹಾಕಿ ನನಗೆ ನನ್ನ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಜನ ಗೆಲ್ಲಿಸಿದ್ದಾರೆ. ಅಂತ ಸಂದರ್ಭದಲ್ಲಿ ಇವರೆಲ್ಲ ಕೂಡಿ ಬಂದು ನಮ್ಮ ವಿಧಾನಸಭಾ ಕ್ಷೇತ್ರದ ಜನರ ಮನವನ್ನು ಒಲಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ಆದ್ದರಿಂದ ಇವರ ಒಂದು ಅಪೇಕ್ಷೆಯ ಮೇಲೆ ನಾನು ಇಲ್ಲಿ ಬಂದಿದ್ದೇನೆ. ನನ್ನ ಇನ್ನೊಂದು ಕಾರ್ಯಕ್ರಮ ನಮ್ಮ ಹಾವೇರಿಯಲ್ಲಿ ಇವತ್ತು ಮನ್ರೇಗಾ ಕಾರ್ಯಕ್ರಮದ ಏನು ಕೇಂದ್ರ ಸರ್ಕಾರದ ವಿರುದ್ಧ ಸ್ಟ್ರೈಕ್ ಇದೆ, ಅದಕ್ಕೆ ನಾನು ಹೋಗಬೇಕಾಗಿದೆ. ಆದ್ದರಿಂದ ಬಹಳ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅಂಜುಮನ್ ಇಸ್ಲಾಂ ಸಂಸ್ಥೆಯ ಸಂದೇಶ ಏನಂತ ಹೇಳಿದ್ರೆ, ಭಾರತ ಬಲಿಷ್ಠ ಆಗಬೇಕಂದ್ರೆ ಭಾರತ ದೇಶದಲ್ಲಿರುವಂತ ಅರವತ್ತೈದು ಕೋಟಿ ಯುವಕರು ಬಲಿಷ್ಠರಾಗಬೇಕು. ಭಾರತದಲ್ಲಿರುವಂತಹ ಅರವತ್ತೈದು ಕೋಟಿ ಯುವಕರು ಬಲಿಷ್ಠರಾಗಬೇಕಂದ್ರೆ ನೀವು ಮಾನಸಿಕವಾಗಿ ಸದೃಢರಾಗಬೇಕಂತ ಹೇಳಿದ್ರೆ, ನೀವು ದುಶ್ಚಟಗಳಿಂದ ಉಳಿಯಬೇಕಾದ್ರೆ ನೀವೆಲ್ಲರೂ ಕೂಡ ಕ್ರೀಡೆಯನ್ನು ಅಳವ ಅಳವಡಿಸ್ಕೋಬೇಕನ್ನಂತ ಸಂದೇಶವನ್ನು ಇವತ್ತು ಅಂಜುಮನ್ ಇಸ್ಲಾಂ ಸಂಸ್ಥೆ ಕೊಡ್ತಾ ಇದೆ. ನಾನು ಅಂಜುಮನ್ ಸಂಸ್ಥೆ ಅಧ್ಯಕ್ಷರಲ್ಲಿ ಒಂದು ಮನವಿ ಮಾಡ್ತೀನಿ, ನೀವು ಯಾವ ತರ ಇವತ್ತು ಶಿಕ್ಷಣಕ್ಕಾಗಿ ಒಂದು ಒಳ್ಳೆ ಯೂನಿವರ್ಸಿಟಿ ಕಟ್ತಾ ಇದ್ರಿ, ಅದೇ ರೀತಿ ಅಂಜುಮನ್ ಇಸ್ಲಾಮಿನ ಒಂದು ಸ್ಪೋರ್ಟ್ಸ್ ಕ್ಲಬ್ ಅನ್ನು ನೀವು ಪ್ರಾರಂಭ ಮಾಡಬೇಕು ಅನ್ನಂತ ಮನವಿಯನ್ನು ಮಾಡಿ ನಮ್ಗೆಲ್ಲರೂ ವಂದಿಸಿ ಮತ್ತೊಮ್ಮೆ ಅಂಜುಮನ ಸಂಸ್ಥೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳಿಗೆ, ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗಣ್ಯಮಾನ್ಯರಿಗೆ, ಕ್ರೀಡಾಪಟುಗಳಿಗೆ ಧನ್ಯವಾದವನ್ನು ಅರ್ಪಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಹಿಸಿದ ಅಂಜುಮನ್ ಇಸ್ಲಾಂ ಸಂಸ್ಥೆ ಅಧ್ಯಕ್ಷರಾದ ಜನಾಬ್ ಇಸ್ಮಾಯಿಲ್ ತಮಟ್ಗರ್ ಅವರ ಮಾತಲ್ಲಿ ಈಗ ತಾನೇ ಮಾತಾಡಿ ನಿರ್ಗಮಿಸಿದ ಶಿಗ್ಗಾವಿ ಕ್ಷೇತ್ರದ ಎಂ ಎಲ್ ಎ ಆದ ಯಾಸೀರ್ ಪಠಾರ್ ಅವರು ಒಳ್ಳೆ ರೀತಿಯಲ್ಲಿ ತಮಗೆಲ್ಲ ಮಾತನ್ನು ಹೇಳಿದ್ದಾರೆ. ನಾನು ಹೆಚ್ಚಿಗೆ ಹೇಳುವುದಿಲ್ಲ. ಕ್ರೀಡೆ ಮನೋಭಾವದಿಂದ ಇವತ್ತಿನ ದಿವಸದಲ್ಲಿ ಕ್ರೀ- ಕ್ರೀಡೆಯನ್ನು ಯಾವುದಾದ್ರೂ ಕ್ರೀಡೆ ಆಗಲಿ ಅದನ್ನು ಆಡಿ, ಇದರಿಂದ ನಮ್ಮ ವ್ಯಕ್ತಿತ್ವ ಬೆಳೀಲಿಕ್ಕೆ, ವ್ಯಕ್ತಿತ್ವ ವಿಕಸನ ಆಗಲಿಕ್ಕೆ ಒಂದು ದಾರಿ ಆಗ್ತದೆ. ಯಾವುದೇ ಇರಲಿ, ಎಲ್ಲ ಕ್ಷೇತ್ರಗಳ ಜೀವನದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಸೋಲು ಗೆಲುವು ಇದ್ದದ್ದೇ. ಆದರೆ ಕ್ರೀಡೆ ಮಾತ್ರ ಸೋಲಲ್ಲಿ ಕೂಡ ನಗೋದು ಕಲಿಸೋದು. ಸೋಲಲ್ಲಿ ಕೂಡ ನಾವು ನಗ್ತೇವೆ, ಸೋಲನ್ನು ಕೂಡ ತುಂಬಾ ಹೃದಯದಿಂದ ಒಪ್ಕೊಳ್ತೇವೆ. ಇದು ಕ್ರೀಡೆ ಕಲಿಸೋದು. ಇದು ಇದರಿಂದ ನಮ್ಮ ಜೀವನದಲ್ಲಿ ನಾವು ಪಾಠ ಕಲಿಬೇಕಾಗ್ತದೆ ಅಂತ ಕ್ರೀಡೆ ನಮ್ಮಲ್ಲಿ ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಹೇಳುವುದೇನಂತ ಹೇಳಿದ್ರೆ, ಎಲ್ಲಾ ವಿದ್ಯಾಲಯಗಳಲ್ಲಿ, ಎಲ್ಲಾ ಕಾಲೇಜ್ಗಳಲ್ಲಿ ನಮ್ಮ ಸಬ್ಜೆಕ್ಟ್ ಏನು ಕಲಿಸ್ತೇವೆ, ವಿಷಯಗಳನ್ನು ಏನು ಕಲಿ, ಅದರ ಜೊತೆಗೆ ಹ್ಯೂಮನ್ ವ್ಯಾಲ್ಯೂಸ್ ಕಲಿಸ್ತಾರೆ, ಮಾರಲ್ ಸೈನ್ಸ್ ಕಲಿಸ್ತಾರೆ ಎಲ್ಲ. ಅದರ ಜೊತೆಗೆ ಕ್ರೀಡಾಕೂಟ ಒಂದು ಪ್ರತಿ ವರ್ಷ ಕಳೆದ ವರ್ಷದಿಂದ ಸ್ಟಾರ್ಟ್ ಮಾಡಿ ಕ್ರೀಡಾಕೂಟ ಒಂದು ಅದ್ರ ಭಾಗ ಆಗ್ಬೇಕು, ಅದರಿಂದ ಜನರೆಲ್ಲ ವ್ಯಕ್ತಿತ್ವ ಬೆಳಿಬೇಕು ಅಂತ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಇಸ್ಮಾಯಿಲ್ ಟಮಟ್ಕರ್ ಅವರು ಕ್ರೀಡೆ ಒಂದು ಸ್ಟಾರ್ಟ್ ಮಾಡಿದ್ದಾರೆ ಲಾಸ್ಟ್ ಇಯರ್ ಇಂದ, ಕ್ರೀಡಾ ಅಂಜುಮನ್ ಸ್ಪೋರ್ಟ್ಸ್ ಅಂತ ಹೇಳಿ. ಅದು ಒಳ್ಳೆಯ ಡೆವಲಪ್ಮೆಂಟ್. ಅದು ನಮ್ಮ ಯುವಕರಿಗೆ ಬೇಕಾಗಿರುವುದು ಒಳ್ಳೆಯ ಕ್ರೀಡೆ ಆಡಿ ಒಳ್ಳೆ ಯುವಜನತೆಯಾಗಿ ನಮ್ಮ ರಾಜ್ಯಕ್ಕೆ, ನಮ್ಮ ರಾಷ್ಟ್ರಕ್ಕೆ ಒಳ್ಳೆ ಸಿಟಿಸನ್ಸ್ ಆಗಬೇಕು ಅಂತ ಒಂದು ಮನೋಭಾವದಿಂದ ಸೇ ನೋ ಟು ಡ್ರಗ್ಸ್, ಆಮೇಲೆ ಅಂತ ಸುಮಾರು ಕಾರ್ಯಕ್ರಮ, ಪ್ಲಾಸ್ಟಿಕ್ ಬ್ಯಾನ್ ಮಾಡುವಂತ ಕಾರ್ಯಕ್ರಮ, ಹಾಗೆ ಒಳ್ಳೆ ಮನೋಭಾವ ಇಟ್ಕೊಂಡು ಒಳ್ಳೆ ಆ, ವ್ಯಕ್ತಿತ್ವವನ್ನು ಬೆಳೆಸುವಂತ ಈ ಕಾರ್ಯಕ್ರಮ ಕೂಡ ಮಾಡಿದ್ದಾರೆ. ಈ ಕಾರ್ಯಕ್ರಮ ಒಳ್ಳೆಯದನ್ನು ನಡೀಲಿ, ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಪಟು ಕ್ರೀಡಾಪಟುಗಳು ಭಾಗವಹಿಸಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ತಮಗೆಲ್ಲ ಆ, ಒಳ್ಳೆಯದನ್ನು ಆಶಿಸುತ್ತಾ, ದೇವರೆಲ್ಲರೂ ಒಳ್ಳೆ ಶಕ್ತಿ ಕೊಡ್ಲಿ, ಎಲ್ಲ ಒಳ್ಳೆ ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡ್ಲಿ ಅಂತ ಕೇಳ್ತಾ, ಅಂಜುಮನ್ ಸಂಸ್ಥೆಗೆ ಈ ಕ್ರೀಡಾಪಟು ಈ ಆ, ಕ್ರೀಡಾ ಚಟುವಟಿಕೆಗಳು ಆ, ಮಾಡಿದ್ದಕ್ಕಾಗಿ ಅವ್ರಿಗೆ ಅಭಿನಂದನೆ ತಿಳಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕ್ರೀಡಾಕೂಟಕ್ಕೆ ಬಂದಂಥ ತಮಗೆಲ್ಲರಿಗೂ ಮತ್ತು ವೇದಿಕೆ ಮೇಲಿರುವ ಅಧ್ಯಕ್ಷರೇ ಮತ್ತು ಇತರ ಪ್ಯಾರಾ ಒಲಿಂಪಿಕ್ಸ್ ಭಾಗವಹಿಸಿದಂಥ ನಮ್ಮೆಲ್ಲ ಕ್ರೀಡಾಪಟುಗಳಿಗೆ ಮೊದಲನೇದಾಗಿ ನಮಸ್ಕಾರಗಳು ಸಲ್ಲಿಸ್ತೀನಿ. ಈ ಅಂಜುಮಾನ್ ಇಸ್ಲಾಂ ಸಂಸ್ಥೆಯಲ್ಲಿ ನಾನು ಎರಡು ಸಾವಿರ ಹತ್ತನೇ ಸಾಲಿನ ಕರ್ನಾಟಕ ಲೋಕಸೇವಾ ಆಯೋಗ ನಡೆಸ್ತಕ್ಕಂಥ ಮುಖ್ಯ ಪರೀಕ್ಷೆಯಲ್ಲಿ ಎರಡು ಪರೀಕ್ಷೆಗಳನ್ನು ನಿಮ್ಮ ಸಂಸ್ಥೆಯಲ್ಲಿ ಬರೆದಿದ್ದೀನಿ ಅಂದರೆ ನಾನು ಹೆಮ್ಮೆಯಿಂದ ಹೇಳಾಕ್ತೀನಿ. ಒಂದು ಜನರಲ್ ಸ್ಟಡಿ ಮತ್ತು ಒಂದು ಜನರಲ್ ಕನ್ನಡ ಪೇಪರನ್ನು ನಿಮ್ಮ ಸಂಸ್ಥೆಯಲ್ಲೇ ಬರೆದಿದ್ದೀನಿ. ನನಗೆ ಹೆಮ್ಮೆ ಅನಿಸುತ್ತೆ. ಜೊತೆಗೆ ನಮಗೆ ಕಮತ್ಕರ್ ಅವರು ಅವಾಗ ಅವಾಗ ಸಿಕ್ಕಾಗ ಹೇಳ್ತೀನಿ, ಏನ್ರಿ ಇನ್ಸ್ಟಿಟ್ಯೂಟ್ ಅನ್ನ ಸ್ಟ್ರಕ್ಚರ್ ಚೇಂಜ್ ಮಾಡಿರ್ತೀರಿ, ಇಷ್ಟ ನಿಮ್ಮ ಯಂಗೇಜಲ್ಲಿ ಈ ಇನ್ಸ್ಟಿಟ್ಯೂಟ್ ಅನ್ನ ಇಷ್ಟು ಡೆವಲಪ್ಮೆಂಟ್ಸ್ ಮಾಡಿಸಿದ್ರಲ್ಲ, ಏನಿದು ಅಂದ್ರೆ ಅವ್ರದ್ದು ಹಸಿವು ಯಾವ ರೀತಿ ಇದೆ ಅಂದ್ರೆ ಈ ಸಂಸ್ಥೆಯನ್ನು ಇನ್ನೂ ಬೆಳೆಸಬೇಕು. ನಾ ಅವ್ರು ಹೇಳ್ತಿರ್ತಾರೆ, ಇಲ್ಲ ಸರ್, ನಮ್ಮ ಸಂಸ್ಥೆಯಲ್ಲಿ ಅಕ್ಕಪಕ್ಕದ ವಿಲೇಜ್ ಸ್ಟೂಡೆಂಟ್ಸ್ ಬಹಳ ಇಲ್ಲಿ ಓದ್ಲಿಕ್ಕೆ ಬರ್ತಿದ್ದಾರೆ, ನಾವು ಅವ್ರಿಗೆ ಬಹಳ ಒಂದು ಅವಕಾಶ ಕೊಟ್ಟಿದ್ದೀವಿ. ಹೌದು ನೋಡಿ, ಈಗ ಆ ಸಂಸ್ಥೆಯನ್ನು ಬೆಳೆಸೋದ್ರ ಜೊತೆಗೆ ಅವರು ಅದರಲ್ಲಿ ಆ, ಒಂದು ಇನ್ವಾಲ್ವ್ಮೆಂಟ್ ಆಗಿ ಹೊಸ ಹೊಸ ಬ್ರಾಂಚಸ್ ಅನ್ನು ತರೋದಿರ್ಬೋದು, ಹೊಸ ಹೊಸ ಕ್ಲಾಸ್ ರೂಮ್ ಅನ್ನು ತರೋದಿರ್ಬೋದು. ಅದು ಮೇನ್ ನೋಡಿದ್ರೆ ಅವರೊಂದು ಇನ್ಸ್ಟಿಟ್ಯೂಟ್ ಅನ್ನ ಈಗ ಬೇರೆ ರೀತಿ ಅದು ಒಂದು ಆ, ಹೊಳಪಿನ ರೀತಿಯಲ್ಲಿ ಕಾಣ್ತಿದೆ. ಇದೇ ರೀತಿ ಮುಂದುವರಿಲಿ. ಮತ್ತೆ ಇದು ಗೇಮ್ಸ್ ಇರ್ರೆಸ್ಪೆಕ್ಟಿವ್ ಎಲ್ಲರಿಗೂ ಈ ರೀತಿ ಗೇಮ್ಸ್ ಮಾಡ್ಲಿಕ್ಕೆ ಒಂದು ಸಂಸ್ಥೆ ಅವಕಾಶ ಕೊಟ್ಟಿದೆ. Sound mind in sound body ಅನ್ನೋ ಹಾಗೆ ದುಶ್ಚಟಗಳನ್ನ ಬದಿಗಿಟ್ಟು ನಿಮ್ಮಲ್ಲಿರ್ತಕ್ಕಂಥ ಒಂದು ಕ್ರಿಯೇಟಿವಿಟಿಯನ್ನ ಹೊರಗೆ ಅಂದ್ರೆ ಬಹಳ ಒಂದು ಈ ಸೊಸೈಟಿಗೆ ಇರ್ಬೋದು, ಈ ಕಂಟ್ರಿಗೆ ಇರ್ಬೋದು, ಸ್ಟೇಟ್ ಎಲ್ಲ ಒಂದು ಕೊಡುಗೆ ಕೊಟ್ಟಂಗ ಆಗತ್ತೆ. ನಿಮ್ಮಲ್ಲಿ ಏನೋ ಒಂದು ಇರುತ್ತೆ, ಅದನ್ನ ಹೊರಗೆ ಹಾಕ್ಬೇಕಾಗತ್ತೆ. ಅದನ್ನ ಹೊರಗೆ ಹಾಕ್ಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಅದನ್ನ ನಮ್ಮ ಅಧ್ಯಕ್ಷರು ಮಾಡಿಕೊಟ್ಟಿದ್ದಾರೆ ನಿಮಗೆ. ಅವರಿಗೂ ಕೂಡ ನಿಮ್ಮೆಲ್ಲರಿಗೂ ಪರವಾಗಿ ನಾನು ಆ, ತುಂಬು ಹೃದಯದಿಂದ ಅಭಿನಂದನೆಗಳು ಸಲ್ಲಿಸ್ತೀನಿ. ಜೊತೆಗೆ ನೀವು ಕೂಡ ಈ ಕೊಟ್ಟಂತ ಅವಕಾಶವನ್ನ ಸೂಕ್ತ ರೀತಿಯಲ್ಲಿ ಉಪಯೋಗಿಸಿಕೊಂಡು ಈ ಗೇಮ್ ಸಕ್ಸಸ್ ಆಗಲಿ ಅಂತ ಹೇಳಿ ನಾ ಒಂದೆರಡು ಮಾತು. Thank you.
ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಎಲ್ಲರಿಗೆ ನಮಸ್ಕಾರ. ಇವತ್ತು ಅಂಜುಮನ್ಸ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರ ಸ್ಪೋರ್ಟ್ಸ್ ಉದ್ಘಾಟನಾ ಸಮಾರಂಭದಲ್ಲಿ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂತಹ ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಎ ಎಂ ಖಾನ್ ಅವರೇ, D C P Nandagavi ಅವರೇ, ಎ ಸಿ ಪಿ ಪಾಟೀಲ್ ಅವರೇ, ಅಂಜುಮನ್ ಇಸ್ಲಾಂ ವೈಸ್ ಪ್ರೆಸಿಡೆಂಟ್ ಜಾಗೀರ್ದಾರ್ ಅವರೇ, ಸೆಕ್ರೆಟರಿ ಆದ ಸರ್ಗಿರ್ ಅವರೇ ಮತ್ತು ಎಲ್ಲ ಅಂಜುಮನ್ ಶಿಕ್ಷಣ ಸಂಸ್ಥೆ ಶಿಕ್ಷಣ ಎಜುಕೇಶನ್ ಬೋರ್ಡ್ ಮೆಂಬರ್ ಸದಸ್ಯರೇ ಮತ್ತು ಹಾಗೂ ಎಲ್ಲ ಅಂಜುಮನ್ ಎಂ ಸಿ ಮೆಂಬರ್ಸ್ ಮತ್ತು ಎಲ್ಲ ಕ್ರೀಡಾಪಟುಗಳೇ, ಮುಖ್ಯವಾಗಿ ಹೋದ ವರ್ಷ ನಾವು ಬರೀ ಅಂಜುಮನ್ ಮ್ಯಾನೇಜ್ಮೆಂಟ್ದವ್ರಿಗೆ ಅಷ್ಟೇ ಸ್ಪೋರ್ಟ್ಸ್ ಮಾಡಿದ್ವಿ. ಸರ್ ಖಾನ್ ಸಾಬ್, ಹೋದ ವರ್ಷ ನಾವು ಬರೀ ಅಂಜುಮನ್ ಮ್ಯಾನೇಜ್ಮೆಂಟ್ ಮೆಂಬರ್ಸ್ ಸ್ಪೋರ್ಟ್ಸ್ ಮಾಡಿದ್ವಿ. ಓನ್ಲಿ ಯಾರು ಇಲೆಕ್ಟೆಡ್ ಆಗ್ಯಾರ ಅವ್ರ ಅವ್ರದ್ದು. ಅದಕ್ಕೆ ಬಹಳ ನಮ್ಗೆ ವಿರೋಧ ಆಯ್ತು. ಎಲ್ಲ ಹುಡುಗರು ನಾವು ನಿಮ್ ಇಲೆಕ್ಷನ್ ಮಾಡ್ತೀವಿ, ನಿಮ್ಗೆಲ್ಲ ಕುಂದರ್ಸ್ತೀವಿ, ನೀವು ಅಷ್ಟೇ ನೀವು ಮಾಡ್ಕೊಂಡ್ರೆ ಹೆಂಗ್ ನಮ್ಗೆ ಬಿಟ್ಟು ನೀವು ಮಾಡಿದ್ರಂತ ಬಹಳ ವಿರೋಧ ವ್ಯಕ್ತ ಆಯ್ತು. ಅದಕ್ಕೆ ನಾವು ಈ ವರ್ಷ ಏನ್ ಮಾಡಿದ್ವಿ, ಎಲ್ಲ ಕಾಮನ್ ಆಗಿ ಫಾರ್ಮ್ ತುಂಬಿಸ್ಕೊಂಡು ಕಾಮನ್ ಆಗಿ ರೂಲ್ಸ್ ಮಾಡಿ ಎಲ್ಲರಿಗೂ ಕಾಮನ್ ಆಗಿ ಏಜ್ ಏಜ್ ಮಾಡಿದ್ವಿ. ಇಲ್ಲಿ ಅರವತ್ತೈದು ವರ್ಷ ಹದಿನೆಂಟು ವರ್ಷದಿಂದ ಅರವತ್ತೈದು ಮಟ್ಟ ಪಾರ್ಟಿಸಿಪೇಟ್ ಮಾಡುವಂತ ಅವಕಾಶ ಇತ್ತು. ಕ್ಯಾಟಗರೀಸ್ ಮಾಡಿದ್ವಿ. ಎಲ್ಲ ಕ್ಯಾಟಗರಿ ಒಳಗೆ ಹದಿನೆಂಟರಿಂದ ಮೂವತ್ತೊಂದು ಕ್ಯಾಟಗರಿ ಅಷ್ಟಾಗ ಭಾಗವಹಿಸಬೇಕು, ಮೂವತ್ತರಿಂದ ನಲವತ್ತಾರು ಅದ್ರಾಗ ಭಾಗವಹಿಸಬೇಕು. ನೀವು ಇದ್ರ ಮಾಡ್ಬೋದಿತ್ತು, ನೀವು ಅದಕ್ಕೆ ಲಕ್ಷ ಕೊಟ್ಟಿಲ್ಲ. ಯಾವ್ದಾರು ಒಂದು ಅಬೌವ್ ಫಿಫ್ಟಿ ಫೈವ್ ಮಾಡ್ಬೋದಿತ್ತು ನೀವು, ಯಾವ್ದಾರ ನಿಮ್ಗೂ ಅವಕಾಶ ಇತ್ತು. ಎಲ್ಲ ಬೇರೆ ಬೇರೆ ಅವಕಾಶಗಳದ. ಮತ್ತು ಅಬೌವ್ ಅಬೌವ್ ಫಿಫ್ಟಿ ಫೈವ್ ದವ್ರಿಗೆ ಹಾರ್ಡ್ ಗೇಮ್ಸ್ ಏನಿಟ್ಟಿಲ್ಲ, ಭಾಳ ಹೆವಿ ಗೇಮ್ಸ್ ಇಟ್ಟಿಲ್ಲ. ಟೇಬಲ್ ಟೆನ್ನಿಸು, ಚೆಸ್ಸು, ಆಮೇಲೆ ಶಾರ್ಟ್ ಇಲ್ಲ ಈಸಿ ಆಗುವಂತ ಗೇಮ್ಸ್ಗಳು ಇಟ್ಟಿದೆ. ಅದು ನಮ್ಮ ಏನು ಉದ್ದೇಶ ಅಂದ್ರೆ ನಮ್ದು ನಮ್ದು ಕ್ಯಾಂಪೇನ್ ಇದೆ, no say no to drugs, say no to tobacco ಅಂತ ಕ್ಯಾಂಪೇನ್ ಶುರು ಮಾಡಿದ್ವಿ. ಬಹಳ ಒಂದೇ ಒಂದೇ ದಿನದಲ್ಲಿ ಬದಲಾವಣೆ ಜಗತ್ತಲ್ಲಿ ಆಗುದಿಲ್ಲ. ನಮ್ದು ಒಂದು ಕ್ಯಾಂಪೇನ್ ಇದು, ಇದು ಒಂದು ಒಂದು ಸ್ಟಾರ್ಟ್ ಮಾಡಿದ್ವಿ. ನನಗನ್ಸಬೇಕಾದ್ರೆ ಒಂದು ಆರ್ನೂರು ಮಂದಿ ಭಾಗವಹಿಸ್ತಾ ಇದ್ದೀವಿ. ಅದ್ರಾಗ ಒಂದು ಐವತ್ತು ಮಂದಿಯರ ಗುಟ್ಕಾ ಉದ್ದು ಚಟಗಳ ಬಿಟ್ಟಿರ್ಬೇಕು, ಬೆಳಿಗ್ಗೆ ಗ್ರೌಂಡ್ ಬರ್ತಿರ್ಬೇಕು. ನಾವು ಸ್ವಂತ ನೋಡಿದ್ದೇನೆ, ಕಣ್ಣಿಂದ ನೋಡಿದ್ದೇನೆ. ಮತ್ತು ಇದೇ ತರ ಅವರು ಮುಂದೆ ರಂಜಾನ್ ಬರ್ತೈತಿ, ರೋಜಾ ಒಂದ್ ಮಾಡ್ಬಿಟ್ರೆ ಎರಡು ಮೂರು ತಿಂಗಳು ದುಶ್ಚಟ ತಪ್ಪಿದ್ರೆ ದೇವರಾಣಿ ಅದ್ ಮುಂದೆ ತಪ್ಪ ಹೋಗ್ತದ. ಇದೇ ಅವಕಾಶಲೇ ಯಾರು ದುಶ್ಚಟ ಆದಾರಲ್ಲ, ಇದೇ ನೆಪಲ್ಲಿ ಎಲ್ಲರೂ ದುಶ್ಚಟಗಳನ್ನು ಬಿಟ್ಟು, ಮತ್ತು ದುಶ್ಚಟಗಳು ಏನಂದ್ರೆ ನಿಮ್ ಒಬ್ಬರಿಗೆ ತಗೊಂಡು ಹೋಗಲ್ಲ. ಅದೇನಾರ ಏನಾರ ಆದ್ರೆ ನಿಮ್ ಖಾನ್ದಾನಿಗೆ, ನಿಮ್ ಫ್ಯಾಮಿಲಿಗೆ ತೊಂದರೆ ಮಾಡಿ ಅವು ಮಾಡಿ ಔಷಧ ಎಲ್ಲ ಮಾಡಿ ಪೂರಾ ಫ್ಯಾಮಿಲಿ ತಗೊಂಡು ಹೋಗ್ತೈತಿ. ನೀವು ಒಬ್ಬರ ಏನಾಗಲ್ಲ, ಅದೆಲ್ಲ ಫ್ಯಾಮಿಲಿ ಕೊಲ್ತೈತಿ. ಅದಕ್ಕೆ ದುಶ್ಚಟಗಳ ದೂರ ಇತ್ತಂತ ಇಂಥ ಕ್ಯಾಂಪೇನ್ ಮಾಡಿದೇವಿ. ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣ ಮಾಡ್ತೀವಿ. ಇದನ್ನ ನಾವು ಮಾಡೋದ್ರಿಂದ ಅಟ್ಲೀಸ್ಟ್ ಒಂದು ಹತ್ತು ಮಂದಿ ದುಶ್ಚಟಗಳ ಬಿಟ್ಟು ಸುಧಾರಿಸಿದ್ರೆ ನಮ್ಗೆಲ್ಲ ನಮ್ಗೆ ನೆಮ್ಮದಿ ಆಗ್ತದೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಮುಖ್ಯವಾಗಿ ನಾ ಎಲ್ಲರಿಗೆ ಅಂತ ಎಲ್ಲರಿಗೂ ನಾವು ಧನ್ಯವಾದ ಮಾಡ್ಬೇಕಂದ್ರ ಇದು ಸಕ್ಸಸ್ ಆಗಾಕ ಓನರ್ಸ್, ನಾವು ಓನರ್ಸ್ಗಳು ಮಾಡಿ ಆಕ್ಷನ್ ಮಾಡಿದ್ದೀವಿ. ಒಂದು ಓನರ್ಸಿಗೆ ಮಿನಿಮಮ್ ದೀಡರಿಂದ ಎರಡು ಲಕ್ಷ ರೂಪಾಯಿ ಖರ್ಚಿದೆ. ಅವ್ರ ಟೀಮ್ ಮೇಂಟೈನ್ ಮಾಡಕ್ ಟಿ ಶರ್ಟ್ ಕೊಡಿಸ್ಬೇಕು, ಪ್ಯಾಂಟ್ ಕೊಡಿಸ್ಬೇಕು, ಅವ್ರಿಗೆ ಆಡಿಸ್ಬೇಕು, ಪ್ರಾಕ್ಟೀಸ್ ಮಾಡಿಸ್ಬೇಕು, ಎಲ್ಲ ಮಾಡಬೇಕು. ಅದಕ್ಕೆ ಮುಖ್ಯವಾಗಿ ಎಲ್ಲ ಓನರ್ಸ್ಗಳಿಗೆ ತುಂಬಾ ಧನ್ಯವಾದಗಳನ್ನು. ಅವ್ರು ಇದ್ದಿಲ್ಲ ಅಂದ್ರೆ ಇದು ಮಾಡಕ್ ಸಾಧ್ಯ ಇದ್ದಿಲ್ಲ. ಇಲ್ಲ ಅಂಜುಮನಿಂದ ಅಷ್ಟು ರೊಕ್ಕ ಹಾಕಿ ಮಾಡಕ್ ಸಾಧ್ಯ ಆಗ್ತಿದ್ದಿಲ್ಲ, ಮತ್ತೆ ಬೇರೆ ಇದ್ರೆ ಆಗ್ತಿದ್ದಿಲ್ಲ. ಅವ್ರು ಓನರ್ ಸಹಾಯ ಮಾಡಿದ್ರಿಂದ ಒಂದು ಎರಡೆರಡು ಲಕ್ಷ ಓನರ್ ಮಾಡಿದ್ರೆ ಹದಿನಾಲ್ಕು ಲಕ್ಷ ಹದಿನಾರು ಲಕ್ಷ ರೂಪಾಯಿ ನಾವು ಖರ್ಚು ಮಾಡಿದಾಗ ಈ ಕಾರ್ಯಕ್ರಮ ಮಾಡಕ್ ಆ ಖರ್ಚು ಎದಕ್ಕಂದ್ರೆ ಇದ್ ನಾವು ಖರ್ಚು ಮಾಡೋದಂದ್ರ ನಿಮ್ಮೆಲ್ಲ ಜೀವನ ಸುಧಾರಿಸಿ ದುಶ್ಚಟಗಳು ದೂರ ಆಗಲಿ ಅಂತ ಖರ್ಚು ಮಾಡಿದ್ರೆ ಅದಕ್ಕಾಗಿ ತುಂಬ ಹೃದಯದಿಂದ ಎಲ್ಲ ಓನರ್ಸಿಗೆ ನಮ್ಮ ಅಂಜುಮನ್ ವತಿಯಿಂದ ತುಂಬ ಹೃದಯದಿಂದ ಧನ್ಯವಾದಗಳನ್ನ ಹೇಳಿ ಬಯಸ್ತೇನೆ. ಮತ್ತು ಈಗ ನೆಕ್ಸ್ಟ್ ಏನಿದೆ, ಈಗ ಆದ್ಮೇಲೆ ಹಂಡ್ರೆಡ್ ಮೀಟರ್ಸ್ ಒಂದು ಏಯ್ಟೀನ್ ಟು ತರ್ಟಿ ಕ್ಯಾಟಗರಿ ಒಳಗೆ ಯಾರ್ಯಾರು ಒಂದು ಟೀಮ್ನಿಂದ ಯಾರ್ಯಾರು ಹೆಸರು ಕೊಡಬೇಕು, ಅದೊಂದು ಗೆಸ್ಟ್ ಒಂದು ಇನಾಗ್ರೇಟ್ ಮಾಡಿ ಯಾರು ಮಾಡೋರು ಆಡೋರು ವಾರ್ಮಪ್ ಮಾಡ್ಬೇಕಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ ನಾನು ಎರಡು ಮಾತು ಮುಗಿಸಿ. ಜೈ ಹಿಂದ್.
All the dignitaries on the dais. I thank our President Anjuman Islam Dharwad, Muhammad Ismail Tamatgar sir. I thank all the E B members present here. I thank all the management committee members and all the participants who are participating today.
Mulla madam, Sameer Mulla, Sameer Mulla, Mulla madam, shoes ಯಾರು ಹಾಕೊಳ್ಳಿಲ್ಲ.
Touch your knee. Set.